ಮಾತೆರೆಗ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Hope you all are doing well. Welcome to Sinchana's YouTube channel. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ please do share, like, subscribe and ಮರೀದೆ bell button icon ಮೇಲೆ ಕ್ಲಿಕ್ ಮಾಡಿ.
Hi, good morning everyone. So ಇವತ್ತು ಆ್ಯಕ್ಚುಲಿ ಫಸ್ಟ್ ಡೇ ನಾನು A Day in My Life ಮಾಡ್ತಾ ಇರೋದು. ಜಪಾನ್ ಬಂದಮೇಲೆ ಲೈಫ್ ಟೋಟಲಿ ಚೇಂಜ್ಡ್ ಅಂತಲೇ ಹೇಳ್ಬೋದು. ಲೈಕ್ ಇಂಡಿಯಾದಲ್ಲಿದ್ದಾಗ ನನ್ನ ಪ್ರಿಯಾರಿಟೀಸೇ ಬೇರೆ ಇರ್ತಿತ್ತು. ಬಟ್ ಆಫ್ಟರ್ ಶಿಫ್ಟಿಂಗ್ ಜಪಾನ್ ಒಂಥರ ಪಕ್ಕಾ ಹೌಸ್ ವೈಫ್ ಮೆಟೀರಿಯಲ್ ಆಗಿ ಚೇಂಜ್ ಆಗ್ತಾಯಿದ್ದೀನಿ. ಲೈಕ್ ನನಗೆ ಸ್ವಲ್ಪ ಕಷ್ಟ ಆಗ್ತದೆ, ಬಟ್ ಸ್ಟಿಲ್ ಅಭ್ಯಾಸ ಮಾಡ್ಕೊತಾ ಇದ್ದೀನಿ. ಬೇಗ ಏಳೋದು ಆ್ಯಕ್ಚುಲಿ ನಂಗೆ ಕಷ್ಟ, ನಾನು ಸ್ವಲ್ಪ ನೈಟ್ ಪರ್ಸನ್ನೇ. ಬಟ್ ನಾನು ನನ್ನ ವರ್ಕ್ ಸಮೇತನೂ ಬೆಳಗ್ಗೆ ಬೇಗ ಏಳೋದೇ ಇತ್ತು. ಇಲ್ಲಿ ಸಮೇತನೂ ಅಷ್ಟೇ, ರಕ್ಷಿತ್ 7:30, 7:45 ಹಾಗೆ ಮನೆ ಬಿಟ್ಬಿಡ್ತಾನೆ ಆಫೀಸಿಗೆ. ಸೊ ನಾನು ಅವ್ನು ಹೋಗೋದ್ರೊಳಗಡೆ ಅವ್ನಿಗೆ ಟಿಫಿನ್ ಮತ್ತು ಆಫ್ಟರ್ನೂನಿಗೆ ಲಂಚ್ ಸಮೇತನೂ ರೆಡಿ ಮಾಡಿ ಕೊಡಬೇಕು. ಸೊ ಇದೆಲ್ಲದೂ ನನಗೆ ಹೊಸ್ತು, ನಂಗೆ ಇದೆಲ್ಲ ಮಾಡೋ ಗೊತ್ತಿಲ್ಲ. ಉಡುಪಿಲಿದ್ದಾಗ ಏನಾಗ್ತಿತ್ತು, ಎಲ್ಲ ಅತ್ತೆ ಟೇಕ್ ಕೇರ್ ಮಾಡ್ತಾಯಿದ್ರು. ಸೊ ನಮಗೇನು ಕೆಲಸನೇ ಕೊಡ್ತಾ ಇರಲಿಲ್ಲ. ಅಮ್ಮನ ಮನೇಲಿ ಇದ್ದಾಗ ಫುಲ್ ಅಮ್ಮನೇ. ಇಲ್ಲಿ ಬಂದು ಅವರಿಬ್ಬರು ಮಾಡೋ ಕೆಲಸನ ಇವಾಗ ನಾನಿಲ್ಲಿ ಮಾಡೋದೇನೋ ಒಂಥರ ಹೊಸ ಥರ ಫೀಲ್ ಆಗ್ತಿದೆ ನನಗೆ. ಹೆಂಗಿದೆ ಅಂದರೆ, ಡೈಲಿ ಬೆಳಗ್ಗೆ ಎದ್ದು ಬ್ರಷ್ ಹಿಡ್ಕೊತಾ ಇದ್ದೆ, ಮೇಕಪ್ ಬ್ರಷು. ಇವಾಗ ಡೈಲಿ ಬೆಳಗ್ಗೆ ಎದ್ದು ಪಾತ್ರೆ ತೊಳೆಯೋ ಬ್ರಷ್ ಹಿಡ್ಕೊಳ್ತಾ ಇದ್ದೀನಿ. ಒಂಥರ ಲೈಫ್ ಟೋಟಲಿ ಚೇಂಜ್ಡ್ ಅಂತಲೇ ಹೇಳ್ಬೋದು. ಸೊ ಇವಾಗ ಬೆಳಗ್ಗೆ ಒಂದು 6 ಗಂಟೆ ಹಾಗೆ ಏಳ್ತೀನಿ ನಾನು. ಏನಾದರೂ ಹೆವಿ ಐಟಮ್ ಮಾಡೋದಿದ್ದರೆ ಬೇಗ ಏಳ್ತೀನಿ, ಇಲ್ಲಾಂದರೆ 6:30ಗೆ ಎದ್ದರೆ ಸಾಕು. ಸೊ ಇವತ್ತು 6 o'clockಗೆ ಎದ್ದಿದ್ದೀನಿ, because pulao ಮಾಡೋಣ ಅಂತ ಹೇಳಿ. ಚಲೋ, A Day in My Life ಹೇಗಿರುತ್ತೆ ಜಪಾನಲ್ಲಿ, ನನ್ನ ದಿನನ ಹೆಂಗೆ ಕಳೀತಾ ಇದ್ದೀನಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. Let's go.
ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಿ ಅಡ್ಜಸ್ಟ್ ಆಗೋದಂತೂ ಸಿಕ್ಕಾಪಟ್ಟೆ ಕಷ್ಟ. ಅದು ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಗೊತ್ತಾಗುತ್ತೆ. ನಂಗಂತೂ ಒಂದು 2 ಮಂತ್ಸ್ ಆದ್ರೂ ನಾನು ಇನ್ನೂ ಅಡ್ಜಸ್ಟೇ ಆಗಿಲ್ಲ. ಆಂಗ್ಸೈಟಿ, ಡಿಪ್ರೆಷನ್, ಲೋನ್ಲಿನೆಸ್ ಎಲ್ಲದೂ ಒಂದೇ ಸಲ ಅಟ್ಯಾಕ್ ಆಗ್ಬಿಡ್ತು ನಂಗಂತೂ. ಇಂಡಿಯಾದಲ್ಲಿದ್ದಾಗ ನಾವು ಅಲೋನ್ ಆಗಿ ಸರ್ವೈವ್ ಆಗೋದು ಈಸಿ, ಇಂಡಿಪೆಂಡೆಂಟ್ ಆಗಿ ತಿರ್ಗಾಡೋದು ಈಸಿ. ಬಟ್ ಆದ್ರೆ ಬೇರೆ ದೇಶಕ್ಕೆ ಬಂದು ಅಲ್ಲೇ ಸೆಟಲ್ ಆಗೋದು ತುಂಬಾನೇ ಕಷ್ಟ. ನಾನಂತೂ ಈ ಲೋನ್ಲಿನೆಸ್ ಇಂದ ಹೊರಗೆ ಬರಕ್ಕೆ ತುಂಬಾನೇ ಸ್ಟ್ರಗಲ್ ಮಾಡಿದೀನಿ, ಸ್ಟಿಲ್ ಮಾಡ್ತಾನೂ ಇದ್ದೀನಿ.
ಆ್ಯಕ್ಚುಲಿ ಹೇಳಬೇಕಂದ್ರೆ ನಂಗೆ ಬ್ರೇಕ್ಫಾಸ್ಟ್ ಪರ್ಸನ್ನೇ ಅಲ್ಲ ನಾನು. ಯಾವಾಗಲೂ ಬ್ರೇಕ್ಫಾಸ್ಟ್ ಸ್ಕಿಪ್ಪೇ ಮಾಡೋದು. ತಿನ್ನೋದ್ರಲ್ಲಿ ಇಷ್ಟಪಟ್ಟು ತಿನ್ನೋದಂದರೆ ಪಲಾವು. ಬಟ್ ನನ್ನ ಕೆರಿಯರಲ್ಲೇ ಫಸ್ಟ್ ಟೈಮ್ ನಾನು ಪಲಾವ್ ಮಾಡಿದಂದರೆ ಜಪಾನ್ ಬಂದಮೇಲೆ ಅನಿಸುತ್ತೆ. ಅಮ್ಮನ ಮನೇಲಿ ಅಜ್ಜಿ ಮಾಡ್ತಿದ್ರು ಪಲಾವ್, ನಂಗೆ ಅದು ತುಂಬ ಇಷ್ಟಪಟ್ಟು ತಿಂತಿದ್ದೆ. ರಕ್ಷಿತ್ ಮನೆಗೆ ಬಂದಮೇಲೆ ರಾಧಿಕಕ್ಕ ಮಾಡ್ತಿದ್ರು, ಅದಂತೂ ತುಂಬ ಚೆನ್ನಾಗಿತ್ತು. ನಾನು ಯಾವಾಗಲೂ ಕೇಳಿ ಕೇಳಿ ಮಾಡಿಸ್ಕೊಂಡು ತಿಂತಾ ಇದ್ದೆ. ಇಲ್ಲಿ ಬಂದಮೇಲೆ ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು. ಆವಾಗ ಆ್ಯಕ್ಚುಲಿ ಆ ರೆಡಿಮೇಡ್ ಪಲಾವ್ ಪೌಡರ್ ಏನೋ ಸಿಗುತ್ತೆ, ಅದನ್ನ ಮಸಾಲ ಅದನ್ನ ಹಾಕ್ಬಿಟ್ಟು ಮಾಡಿದ್ದೆ. ಅದು ನಂಗೆ ಅಷ್ಟು ಲೈಕ್ ಆಗಿಲ್ಲ.
ಬಟ್ ಸೆಕೆಂಡ್ ಟೈಮ್ ಅದೆಲ್ಲ ಏನೂ ಯೂಸ್ ಮಾಡದೆ ಎಲ್ಲ ಮಿಕ್ಸಿ ಮಾಡಿ ಅದೇ ಟೈಪೆಲ್ಲ ಮಾಡಿದೆ. ಬಟ್ ಅದು ಚೆನ್ನಾಗಿ ಬಂದಿತ್ತು, ಅವನಿಗೆ ತುಂಬ ಇಷ್ಟ ಆಗಿತ್ತು. ಇವಾಗ ಥರ್ಡ್ ಟೈಮ್ ಮಾಡ್ತಿರೋದು. ಇಲ್ಲಿ ಬಂದಮೇಲೆ ಹೆಂಗಾಗಿದೆ ಅಂದರೆ, ಎವ್ರಿ ಟೈಮ್ ನಾನು ಏನು ಕುಕ್ ಮಾಡ್ತೀನಿ ಅದನ್ನು ಹೊಸದಾಗಿ ಕಲಿತು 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 ಪ್ರಿಪ್ರೇಷನ್ ಮಾಡಿ ಮಾಡ್ದಂಗೆ. ನನ್ನ ಕಷ್ಟ ಏನು ಅಂತ ಹೊಸದಾಗಿ ಅಡುಗೆ ಕಲಿತಿರೋರಿಗೆ ಅರ್ಥ ಆಗುತ್ತೆ. ಎವ್ರಿ ಟೈಮ್ ನಾನು ಕುಕ್ ಮಾಡ್ತಾ ಏನೋ ಒಂಥರ ಟೆನ್ಷನ್, ಅದು ಇನ್ನೂ ಕೈ ಕೂರಬೇಕು, ಆ ಗ್ರಿಪ್ ಸಿಗಬೇಕು. ಈಗ ಅದೇ ಮೇಕಪ್ ಮಾಡೋ ಅಂದರೆ ಹೋಗಿ ಪಟ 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 ಮಾಡ್ಬರ್ತೀನಿ. ಇವಾಗ ಅಡುಗೆ ಮಾಡೋಕ್ಕೆ ಸೌಟ್ ಇಟ್ಕೊಂಡಿರೋದು ಹೊಸದಾಗಿ ಏನೋ ಕಲಿತಾ ಇರೋ ಥರ ಚೆನ್ನಾಗಿ ಅನ್ನಿಸ್ತಾ ಇದೆ, ಫೈನ್. ಬಟ್ ಏನಂದರೆ ಅಡುಗೆನ ಇಷ್ಟಪಟ್ಟು ಮಾಡಿದರೆ ಚೆನ್ನಾಗಿ ಬರುತ್ತೆ ಅನ್ನೋದು ಸುಳ್ಳಲ್ಲ. ನಂಗೆ ಅದು ಎಕ್ಸ್ಪೀರಿಯನ್ಸ್ ಆಗಿದೆ. ಕೆಲವೊಂದ್ಸಲಿ ನಿದ್ದೆ ಕಣ್ಣಲ್ಲಿ ಎದ್ಬಿಟ್ಟು ಬಂದು ಇವನಿಗೆ ಏನೋ ಮಾಡ್ಕೊಡೋಕೆ ಹೋಗ್ತೀನಿ, ಅದಕ್ಕೊಂದೇ ಉಪ್ಪು ಜಾಸ್ತಿ ಆಗಿರುತ್ತೆ, ಇಲ್ಲ ಇನ್ನೇನೋ ಆಗಿರುತ್ತೆ. ಅದೇ ಫುಲ್ ನೈಟೆಲ್ಲ ಪ್ರಿಪೇರ್ ಆಗಿ ಇದು ಮಾಡಬೇಕು ಅಂತ ಹೇಳಿ ಬೆಳಗ್ಗೆ ಬೇಗ ಎದ್ಬಿಟ್ಟು ಬಂದು ನಾನೇ ರೆಡಿ ಆಗಿಬಿಟ್ಟು ಏನು ಮಾಡ್ತೀನಿ, ಅದು ಚೆನ್ನಾಗಿ ಬಂದಿರುತ್ತೆ. ಸೊ ಅಡುಗೆನ ಇಷ್ಟಪಟ್ಟು ಮಾಡಿ, ಕಷ್ಟಪಟ್ಟು ಮಾಡಿಬಿಡಿ. ಕಷ್ಟಪಟ್ಟು ಮಾಡಿದರೆ ತಿನ್ನೋಕ್ಕೂ ಕಷ್ಟ ಆಗುತ್ತೆ ಅಷ್ಟೇ. ಆದರೂ ನನ್ನ ಕಷ್ಟ ಏನಂತ ಹೊಸದಾಗಿ ಅಡುಗೆ ಕಲ್ತಿರೋರಿಗೆ ಮಾತ್ರ ಅರ್ಥ ಆಗುತ್ತೆ.
ನಾನು ಏನು ಅಡುಗೆ ಮಾಡ್ತಿದ್ದೆ ಅದ್ರಲ್ಲಿ ಅರ್ಧವಾಸಿ ನಾನು ಟೇಸ್ಟ್ ಮಾಡಿ ಮಾಡಿನೇ ಖಾಲಿ ಮಾಡ್ತಾ ಇದ್ದೆ. ನನ್ಗೇನೋ ಮತ್ತೆ ಹೊಸದಾಗಿ ಮ್ಯಾಥ್ಸ್ ಕಲಿತಿದ್ದೀನೇನೋ ಅನ್ನೋ ರೇಂಜಿಗೆ ಫೀಲ್ ಆಗ್ತಾ ಇತ್ತು. ಎಲ್ಲದನ್ನೂ ಅಳತೆ ನೋಡಿ ನೋಡಿ ಟೆಸ್ಟ್ ಮಾಡಿ ಮಾಡೋದು, ಅಡುಗೆ ಮಾಡು, ಇಮಿಡಿಯೇಟ್ ಆಗಿ ಕ್ಲೀನಿಂಗ್ ಮಾಡು, ಇದೇ ನನ್ನ ಒಂದು ಡೈಲಿ ರುಟೀನ್. ಈ ವಿಷಯಗಳಲ್ಲೇ ನಾ ಒಂಥರ ಸ್ಟಕ್ ಆಗಿ ಹೋಗ್ಬಿಟ್ಟಿದೆ. ಎವ್ರಿ ಡೇ ವರ್ಕ್ ಮಾಡ್ತಾ ಇದ್ದವಳು ಸಡನ್ ಆಗಿ ಹೌಸ್ ವೈಫ್ ಇದಕ್ಕೆ ಶಿಫ್ಟ್ ಆಗೋದು ತುಂಬಾನೇ ಕಷ್ಟ ಆಯ್ತು. ಒಂಥರ ನಂಗೆ ಯೂಟ್ಯೂಬ್ ವಿಡಿಯೋಸ್ ಬೇಡ, ಏನು ಬೇಡ, ಒಂಥರ ಒಬ್ಳೆ ಹ್ಯಾಂಗ್ ಓವರ್ ಅಲ್ಲಿ ಕುತ್ಕೊಂಡಂಗೆ ಕುತ್ಕೊಂಡಿರ್ತಿದ್ದೆ. ಹಾಗಾಗಿ ಜಪಾನ್ ಬಂದ್ಮೇಲಂತೂ ನನ್ನ ಯೂಟ್ಯೂಬ್ ಕಂಪ್ಲೀಟ್ ಆಗಿ ಪಾಸ್ ಆಗಿ ಹೋಗ್ಬಿಟ್ಟಿತ್ತು. ನನಗೊಬ್ಳಿಗೆ ಅಂತಲ್ಲ, ಸಡನ್ ಆಗಿ ಫಾರಿನ್ ಶಿಫ್ಟ್ ಆದವ್ರಿಗೆ ಈ ತರ ಅನುಭವ ಆಗೇ ಆಗಿರುತ್ತೆ. ಈ ಎಲ್ಲಾ ಕಷ್ಟಗಳನ್ನು ನನ್ಗಿಂತ ಜಾಸ್ತಿನೇ ಕೆಲವೊಬ್ರು ಅನುಭವಿಸಿರ್ತಾರೆ. ಬಟ್ ಅದೇ ನನಗೆ ರಕ್ಷಿತ್ ಸಪೋರ್ಟ್ ತುಂಬಾನೇ ಇತ್ತು. ಅವ್ನು ನಂಗೆ ಲೋನ್ಲಿನೆಸ್ ಫೀಲ್ ಆಗ್ಬಾರ್ದು ಅಂತ ತುಂಬಾ ಸಪೋರ್ಟ್ ಮಾಡ್ತಿದ್ದ, ವಿಡಿಯೋಸ್ ಮಾಡು ಅದು ಇದು ಅಂತ ತುಂಬಾನೇ ಎಂಕರೇಜ್ ಮಾಡ್ತಿದ್ದ. ಹಾಗಾಗಿ ನನ್ಗೆ ಅಷ್ಟಕ್ಕೊಂದೇನ್ ಬರ್ಡನ್ ಆಗಿಲ್ಲ.
ತಿಂಡಿ ಎಲ್ಲ ರೆಡಿ ಆಯಿತು. ಸೊ ರಕ್ಷಿತಿಗೆ ಇವಾಗ ಸರ್ವ್ ಮಾಡಿಟ್ಟಿದ್ದೀನಿ. ಅವನಿಗೆ ಟಿಫಿನ್ ಬಾಕ್ಸು, ಅವನಿಗೆ ಹಾಲು. ಅವನು ಈ ಮೊಸರು ಬಜ್ಜಿ ಇಷ್ಟಪಡಲ್ಲ, ಪಲಾವ್ ಜೊತೆ ಪ್ಲೈನ್ ಕರ್ಡ್ ಬೇಕು ಅವನಿಗೆ. ಸೊ ಅದಕ್ಕೆ ಅದನ್ನು ಸಪ್ರೇಟಾಗಿ ಇಟ್ಟಿದ್ದೀನಿ. ಸೊ ಇದು ನನಗೆ. ನಾನು ಟೂ ಟೂ ಟೈಮ್ಸ್ ಮಾಡ್ಕೊಳಕ್ಕೆ ಹೋಗಲ್ಲ, because ಇವಾಗ ಬೆಳಿಗ್ಗೆ ಏನು ಬ್ರೇಕ್ಫಾಸ್ಟ್ ಮಾಡಿರ್ತೀನಿ, ನಾನು ಯೂಶ್ವಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಒಂಥರ ಬ್ರಂಚ್ ಥರನೇ ತಿನ್ನೋದು ಜಾಸ್ತಿ, ಒಂದು 11 12 ಗಂಟೆನೇ ಹಾಗೇ ತಿನ್ನೋದು ಜಾಸ್ತಿ. ಸೊ ಹಾಗಾಗಿ ನಾನು ಬ್ರೇಕ್ಫಾಸ್ಟ್ನ ನನಗೆ ತೆಗೆದಿಟ್ಬಿಡ್ತೀನಿ. ಇಲ್ಲಾಂದರೆ ಬೆಳಿಗ್ಗೆ ಏನು ತಿಂತೀನಲ್ಲ ಅದನ್ನೇ ಒಂದು ಸ್ವಲ್ಪ ಕ್ವಾಂಟಿಟಿ ತಿಂದ್ಬಿಟ್ಟು ಮಧ್ಯಾಹ್ನ ಅದನ್ನೇ ತಿಂತೀನಿ. ಮತ್ತು ನನಗೋಸ್ಕರ ಮಧ್ಯಾಹ್ನ ನಾನು ಮತ್ತೊಂದ್ಸಲ ಕುಕ್ ಮಾಡ್ಕೊಳಕ್ಕೆ ಹೋಗಲ್ಲ, ಬೆಳಿಗ್ಗೆ ಏನಿರುತ್ತೆ ಅದೇ. ಇನ್ ಕೇಸ್ ಬೆಳಿಗ್ಗೆ ನಾವೇನಾದರೂ ಓಟ್ಸ್ ಏನಾದರೂ ತಿಂದರೆ, ಲೈಕ್ ಇವನಿಗೂ ಅರ್ಜೆಂಟ್ ಆಯಿತು, ನಾನು ಹೇಳೋದೇನಾದ್ರು ಲೇಟ್ ಆಯಿತು ಅಂದರೆ ಅವ್ನು ಓಟ್ಸ್ ತಿನ್ಕೊಂಡು ಹೋಗ್ತಾನೆ. ಹಾಗೇನಾದರೂ ಇದ್ದರೆ ನಾನು ಬೆಳಿಗ್ಗೆ ಓಟ್ಸ್ ತಿನ್ಕೊಂಡು ಮಧ್ಯಾಹ್ನಕ್ಕೆ ಏನಾದರೂ ಅನ್ನ ಸಾರು ಏನಾದರೂ ಮಾಡ್ಕೊಳ್ತೀನಿ.
ಒಳ್ಳೆ ಆ್ಯಕ್ಚುಲಿ ಹೋಟೆಲ್ ಥರ ಇಲ್ಲ.
ಹ್ಞೂ ಚೆನ್ನಾಗಾಯ್ತಾ?
ಇಲ್ಲಿಗೆ ಬಂದ್ಮೇಲೆ ಒಂಥರ ಟಿಪಿಕಲ್ ಹೌಸ್ ವೈಫ್ ಕೆಲ್ಸನ ತುಂಬಾ ಚೆನ್ನಾಗಿ ಕಲ್ತ್ಬಿಟ್ಟೆ. ಹೋಗ್ತಾ ಗಂಡಂಗೆ ಬಾಯ್ ಮಾಡಿ ಕಳ್ಸೋ ಅಂತ ಮಜಾನೇ ಬೇರೆ. ಇಷ್ಟ್ ದಿನ ನಂಗೆ ಅದನ್ನ ಫೀಲೇ ಮಾಡಿರಕ್ ಆಗಿರ್ಲಿಲ್ಲ. ಜಪಾನ್ ಬಂದ್ಮೇಲೆ ಈ ಒಂದ್ ವಿಷಯನೂ ನಂಗೆ ಫೀಲ್ ಮಾಡಕ್ ಚಾನ್ಸ್ ಸಿಕ್ತು. ರಕ್ಷಿತ್ ಹೋದ ತಕ್ಷಣನೇ ಪಟ ಪಟ ಮನೆ ಕೆಲ್ಸ ಎಲ್ಲ ಮಾಡಿ ಮನೆನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅವಾಗ ಏನೋ ಒಂಥರ ನೆಮ್ಮದಿ ನನ್ಗೆ.
ಸೊ ಇದು ಬಂದು ಓಚಾ ಅಂತ ಇದ್ರ ನೇಮ್. ಇಲ್ಲಿ ರೆಡಿ ಸಿಕ್ಬಿಡುತ್ತೆ ಈ ಥರ ಗ್ರೀನ್ ಟೀ. ಏನಿಲ್ಲ, ಅದಕ್ಕೆ 60 ರುಪೀಸ್ ಒಂದು ಬಾಟಲು. ಏನು ಆರಾಮ್ಸೆ ಯೂಸ್ ಮಾಡ್ಬೋದು. ಹತ್ತತ್ರ 1.5 ವೀಕ್ ಇದನ್ನು ಕನ್ಸ್ಯೂಮ್ ಮಾಡ್ಬೋದು. ಅದಕ್ಕೂ ಜಾಸ್ತಿನೇ ಬರುತ್ತೆ, because ಅಷ್ಟೆಲ್ಲ ಜಾಸ್ತಿ ಕುಡಿಯೋಂಥ ಟೇಸ್ಟಿಯಾಗಂತೂ ಏನಿರಲ್ಲ. ಹೆಲ್ತಿಗೆ ಒಳ್ಳೇದು. ಇದರಲ್ಲೇ ಇದೆ ಆ್ಯಕ್ಚುಲಿ ರೆಡ್ಯೂಸ್ ಬಾಡಿ ಫ್ಯಾಟ್ ಅಂತ ಹೇಳಿಬಿಟ್ಟು. ಸೊ ಎವ್ರಿ ಡೇ ನಾನು ಖಾಲಿ ಹೊಟ್ಟೆಗೆ ಇದನ್ನು ಫಸ್ಟ್ ಒಂದು ಗ್ಲಾಸ್ ಕುಡಿತೀನಿ, ಆಮೇಲೆ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮಾಡೋದು. ಇಲ್ಲಿಗೆ ಬಂದಮೇಲೆ ಇದೊಂದು ಒಳ್ಳೆ ಗುಡ್ ಹ್ಯಾಬಿಟ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಬಟ್ ಆದರೆ ನಿಜವಾಗ್ಲೂ ಖರಾಬ್ ಅಂದರೆ ಖರಾಬಾಗಿರುತ್ತೆ ಆಯಿತಾ. ಬಟ್ ಹೆಲ್ತಿಗೆ ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು ನಾನು ಕುಡಿತೀನಿ. ಲೈಕ್ ಇಲ್ಲಿನ ಜನರು ಇದನ್ನು ಎಷ್ಟು ಕನ್ಸ್ಯೂಮ್ ಮಾಡ್ತಾರೆ ಅಂದರೆ, ನಾನಿಲ್ಲಿ ನಮ್ಮ ಕಸ ಎಲ್ಲ ಬಿಸಾಡೋಕೆ ಹೋಗ್ತೀನಲ್ಲ, ಈ ಥರದ ಬಾಟ್ಲು ಬಾಟ್ಲು ರಾಶಿ ರಾಶಿ ತೊಗೊಬಂದು ಹಾಕ್ತಾರೆ. ಇಲ್ಲಿನ ಜನರು ಎವ್ರಿ ಡೇ ಅವ್ರಿಗೆ ಇದೊಂಥರ ಮ್ಯಾಂಡೇಟರಿ ಅನ್ಸುತ್ತೆ. ನಮ್ಮ ಕಡೆ ಹೆಂಗೆ ನಾವು ಟೀ ಕಾಫಿ ಇಲ್ಲದೆ ಬೆಳಗ್ಗೆ ಆಗಲ್ಲ ನಮಗೆ, ಇಲ್ಲಿ ಅವ್ರಿಗೆ ಇದನ್ನು ಕುಡಿದಿದ್ರೆ ಬೆಳಗ್ಗೆ ಆಗಲ್ಲ ಅನ್ಸುತ್ತೆ. ಸೊ ಹಾಗಾಗಿ ಇಲ್ಲಿಗೆ ಬಂದಮೇಲೆ ಇದೊಂದು ಹ್ಯಾಬಿಟ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ 8:15. ನಾನು ಲಂಚ್ ಇವತ್ತು ಮಾಡ್ತಾಯಿಲ್ಲ. ಸೊ ಬೆಳಗ್ಗೆ ಮಾಡಿದ ಪಲಾವೇ ಇದೆ ಅಲ್ಲ, ಸೊ ನಾನು ಅದೇ ತಿಂತೀನಿ. <clears throat> So ಹಾಗಾಗಿ ಕಸ ಗುಡಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಆಯಿತು, ಪಾತ್ರೆನೂ ಎಲ್ಲ ತೊಳೆದಾಯಿತು, ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗೀತು. ಇನ್ನೇನಿಲ್ಲ, ಏನೇನೂ ಇಲ್ಲ. ಎಂತ ಮಾಡೋದು, ನಂಗೆ ತಲೆಯೆಲ್ಲ ಕೆಟ್ಟೋಗ್ಬಿಡುತ್ತೆ ಆಯಿತಾ. ನಿಮ್ಗೆ ಆವಾಗಲೂ ನಾನು ಹೇಳಿದೆ ಏನು, ನಾನು ಬ್ರಂಚ್ ತಿನ್ನೋದೇ ಜಾಸ್ತಿ, ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಸೊ ಯಾಕೆ ಅಂದರೆ ನನಗಿನ್ನೂ ಇಲ್ಲಿ ಟೈಮಿಂಗ್ಸೇ ಅಡ್ಜಸ್ಟ್ ಆಗಿಲ್ಲ ಆಯಿತಾ. ನಂಗೆ ಆ ಜೆಟ್ಲಾಗಿಂದ ಹೊರಗೆ ಬರೋಕ್ಕೆ ಆಗ್ತಾಯಿಲ್ಲ. ಲೈಕ್ ಇಂಡಿಯಾ ಟೈಮಿಂಗ್ಸಿಗೆ ಮಲ್ಕೊತೀನಿ, ಇಂಡಿಯನ್ ಟೈಮಿಂಗ್ಸಿಗೆ ಎದ್ದೇಳೋದು ಅಂದ್ಕೊಂಡು ನನಗೆ ಟೈಮ್, ನೀವು ಬಿಲೀವ್ ಮಾಡ್ತಿರೋ ಇಲ್ಲೋ, ಇವತ್ತಂತೂ ಇಡೀ ನೈಟ್ ನಾನು ಒಂದು ನಿಮಿಷ ಕಣ್ಮುಚ್ಚಿಲ್ಲ. ಸೀದಾ ಬೆಳಗ್ಗೆ ಹಾಗೆ ಎದ್ದು ಅವನಿಗೆ ಪಲಾವ್ ಮಾಡಿದ್ದೀನಿ. ಇವಾಗ ನನ್ನ ಐಸ್ ಹಿಂಗೆ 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 ಆಗ್ತಿದೆ. ಲೈಕ್ ಬೆಡ್ ಮೇಲೆ ಬಿದ್ದರೆ ನಿದ್ದೆ ಬರುತ್ತೆ ನನಗೆ. ಎವ್ರಿ ಡೇ ನಂಗೆ ಹಿಂಗೆ ಆಗ್ತಿರೋದು. 2 ಮಂತ್ಸ್ ಆಯಿತು, ಬಟ್ ಸ್ಟಿಲ್ ನಂಗೆ ಇನ್ನೂ ಅಡ್ಜಸ್ಟ್ ಆಗೋಕ್ಕಾಗ್ತಿಲ್ಲ. ತುಂಬ ಟೈಮ್ ಹಿಡಿಯುತ್ತಂತೆ ಕೆಲವೊಬ್ಬರಿಗೆ, ಬಟ್ ರಕ್ಷಿತ್ ಅಡ್ಜಸ್ಟ್ ಆದ, ನನಗೆ ಆಗ್ತಾನೇ ಇಲ್ಲ. ಇನ್ನೇನು ಅಡ್ಜಸ್ಟ್ ಆಗಬೇಕು ಅನ್ನೋಷ್ಟ್ರೊಳಗೆ ಮತ್ತೆ ವಾಪಸ್ ಇಂಡಿಯಾ ಬರ್ತೀನಿ ನಾನು. ಸೊ ನೋಡಬೇಕು ಯಾವಾಗ ಕರೆಕ್ಟ್ ಇಲ್ಲಿ ಟೈಮಿಂಗ್ಸಿಗೆ ಸೆಟ್ ಆಗ್ತೀನಿ ಅಂತ. ಎವ್ರಿ ಡೇ ಹಿಂಗೆ ಆಗುತ್ತೆ. ಅವ್ನು ಆಫೀಸಿಗೆ ಹೋದ್ಮೇಲೆ ನಾನು ಮತ್ತೆ ಪಾಚ್ಕೊಂಡ್ಬಿಡೋದು. ನಂಗೆ ನಿದ್ದೆ ತಡ್ಕೊಳ್ಳೋಕ್ಕೆ ಆಗಲ್ಲ. ಎಲ್ಲ ಕೆಲಸ ಮಾಡಿಬಿಟ್ಟು ಪಟ ಪಟ 8:30 ಮಲ್ಕೊಂಡ್ಬಿಡ್ತೀನ. 12 ಗಂಟೆ 12:30 ಮೇಲೆ ಎದ್ದುಬಿಟ್ಟು ನಂಗೆ ಏನು ಲಂಚ್ ಬೇಕು ಅದನ್ನು ಮಾಡಿಕೊಂಡು ತಿಂದು ಆಮೇಲೆ ನಾನು ಎಡಿಟಿಂಗು ಅದು ಇದು ಅಂತ ಮಾಡ್ಕೊಳ್ಳೋದೇ ಆಗಿದೆ. ದಿನ ನಂದು ಇದೇ ರುಟೀನೇ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಈಗ ಎಲ್ಲ ಕೆಲಸ ಮುಗೀತು. ನನ್ನ ಕಣ್ಣಂತೂ ಹಿಂಗೆ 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 ಆಗ್ತಿದೆ. ಈಗ ಚೋಚ ಟೈಮ್. ಸೊ ನನಗೆ ಗುಡ್ ನೈಟ್ ಆಗೋದು ಬೆಳಗ್ಗೆ 8:30 ಮೇಲೆ. So good night.
ನನ್ನ ಎಷ್ಟು ಆಕ್ಟಿವಿಟೀಸ್, ಪ್ರಯಾರಿಟೀಸ್ ವಿಷಯಗಳು ಎಲ್ಲದೂ ಜಪಾನ್ ಬಂದ್ಮೇಲೆ ಚೇಂಜ್ ಆಗೋಗ್ಬಿಟ್ಟಿದೆ. 12:30 ಮೇಲೆ ಎದ್ಬಿಟ್ಟು ಅಡುಗೆ ಮಾಡಕ್ಕಿದ್ರೆ ಅಡುಗೆ ಮಾಡ್ಕೊಂತೀನಿ, ಇಲ್ಲ ಊಟ ಮಾಡ್ಕೊಂಡು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗ್ತೀನಿ. ಅದಾದ್ಮೇಲೆ ವಿಡಿಯೋ ಎಡಿಟಿಂಗ್ ಅದು ಇದು ಅಂತೆಲ್ಲ ಇರುತ್ತೆ. ಅಷ್ಟೊತ್ತಿಗೆ ಈವ್ನಿಂಗ್ ಆಗೋಗ್ಬಿಡುತ್ತೆ. ಜಪಾನ್ ಬಂದ್ಮೇಲೆ ನನ್ನ ಸ್ಕಿನ್ ಅಂತೂ ಕಂಪ್ಲೀಟ್ ಆಗಿ ಸ್ಕ್ರಾಪ್ ಎದ್ದು ಹೋಗ್ಬಿಟ್ಟಿದೆ. ಇನ್ನು ಇಲ್ಲಿ ಬಂದ್ಮೇಲೆ ನಾನು ಕರೆಕ್ಟಾಗಿ ಕಲ್ತಿದ್ದು ಅಂತ ಹೇಳಿದ್ರೆ ಸೆಲ್ಫ್ ಐಬ್ರೋ ಮಾಡ್ಕೊಳ್ಳೋದು. ಇಂಡಿಯಾದಲ್ಲಾಗಿದ್ರೆ ಒಂದೊಂದ್ ತಿಂಗ್ಳು ಒಳಗಡೆನೆ ರಂಜಕನ ಹತ್ರ ಓಡೋಗ್ತಿದ್ದೆ. ಇಲ್ಲಿ ಬಂದ್ಮೇಲೆ ನಾನೇ ಕರೆಕ್ಟಾಗಿ ಐಬ್ರೋ ಮಾಡೋದಂತೂ ತುಂಬಾ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಜಪಾನ್ ಬಂದ್ಮೇಲೆ ನಂಗೆ ಮಾಚಾ ಲಾಟೆ ಒಂದು ಅಡಿಕ್ಷನ್ ಆಗೋಗ್ಬಿಟ್ಟಿದೆ. ಸೊ ಈವ್ನಿಂಗ್ ಟೀ ಕಾಫಿ ಬದಲು ಮಾಚಾ ಲಾಟೆ ಕುಡಿದು ನಾನು ವಾಕಿಂಗಿಗೆ ಹೊರಡ್ತೀನಿ.
ನೀವು ನನ್ನ ಯೂಟ್ಯೂಬ್ ಚಾನಲೆಲ್ಲ ನೋಡಿದರೆ ನನ್ನ ವಾಕಿಂಗ್ ಸ್ಪಾಟ್ನ ನೀವು ಆಲ್ರೆಡಿ ನೋಡಿರ್ತೀರ. ನಮ್ಮ ಮನೆ ಹತ್ರ ಇರೋದು ತುಂಬಾ ಚೆನ್ನಾಗಿದೆ. ಸೊ ಎವ್ರಿಡೇ ನಾನು ಅಲ್ಲಿ ರೆಗ್ಯುಲರ್ ಆಗಿ ಹೋಗ್ತಿರ್ತೀನಿ. ಸೊ ಇವತ್ತು ಕೂಡ ಈವ್ನಿಂಗ್ ವಾಕಿಂಗಿಗೆ ಹೋಗ್ತಾ ಇದ್ದೀನಿ.
ಈ ಕಂಟ್ರಿ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಎಷ್ಟು ಪೀಸ್ಫುಲ್ ಆಗಿದೆ ಗೊತ್ತಾ? ಯಾವುದಕ್ಕೂ ಇಲ್ಲಿ ಪ್ರಾಬ್ಲಮ್ ಇಲ್ಲ. ಲೈಫ್ ಸ್ಟೈಲ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ಎಲ್ಲ ವಿಷಯಕ್ಕೂ ತುಂಬಾನೇ ಕನ್ವೀನಿಯಂಟ್ ಆಗಿದೆ. ಬಟ್ ಆದ್ರೆ ಎಲ್ಲ ಇದ್ರೂನು ಏನೋ ಮಿಸ್ಸಿಂಗ್ ಅನ್ನೋ ತರ ಫೀಲ್ ಆಗುತ್ತೆ ಕೆಲವೊಂದ್ಸಲಿ. ಅಡ್ಜಸ್ಟ್ ಆಗ್ಲಿಕ್ಕೆ ಕೆಲವೊಬ್ರಿಗೆ ತುಂಬಾನೇ ಟೈಮ್ ಹಿಡಿಯುತ್ತೆ. ಜಪಾನ್ ಬಂದ್ಮೇಲೆ ನನ್ನ ಎವ್ರಿ ಡೇ ರುಟೀನಲ್ಲಿ ನನ್ನ best part and favourite part ಅಂತ ಹೇಳಿದ್ರೆ ಈವ್ನಿಂಗ್ ವಾಕ್ ಹೋಗೋದು. ಇಲ್ಲಿ ವಾಕ್ ಹೋದಾಗ ಆ ಸೀನರಿನ ನೋಡಕ್ಕೆ ತುಂಬಾನೇ ಖುಷಿ ಅನ್ಸುತ್ತೆ. ಈ ಕಂಟ್ರಿಲಿ ಸಣ್ಣ ಮಕ್ಕಳಿಂದ ವಯಸ್ಸಾದವ್ರ ತನಕನೂ ಎಷ್ಟು ಆಕ್ಟಿವ್ ಆಗಿರ್ತಾರೆ ಗೊತ್ತಾ? ಅದನ್ನೆಲ್ಲ ನೋಡಿದಾಗ ನಾವೆಷ್ಟು ಅನ್ಹೆಲ್ದಿಯಾಗಿ ಲೈಫ್ ಲೀಡ್ ಮಾಡ್ತಾ ಇದೀವಿ ಅನ್ನೋ ತರ ಫೀಲ್ ಆಗುತ್ತೆ. ನಮ್ಮನೆ ಹತ್ರ ಅಂತೂ ವಾಕಿಂಗ್ ಮಾಡಕ್ಕೆ ಎಷ್ಟಕ್ಕೊಂದ್ ಜಾಗಗಳಿದೆ. ಡೈಲಿ ನಾನು ಇವತ್ ಯಾವ ಸ್ಪಾಟಿಗೆ ವಾಕಿಂಗಿಗೆ ಹೋಗ್ಲಿ ಅಂತ ಚೂಸ್ ಮಾಡ್ಕೊಂಡು ಹೋಗ್ತೀನಿ. ಇಲ್ಲಿ ಒಂದೊಂದ್ ಸೀಸನ್ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ. ಸಮ್ಮರ್ ಅಲ್ಲಿ ಸೆಕೆ ಅನ್ನೋದಷ್ಟೇ ಬಿಟ್ರೆ ಈವ್ನಿಂಗ್ ಸನ್ಸೆಟ್, ಬೆಳಿಗ್ಗೆ ಸನ್ರೈಸ್ ಎಲ್ಲ ನೋಡಕ್ಕೆ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಸ್ಟಾರ್ಟಿಂಗ್ ಜಪಾನಿಗೆ ಬಂದಾಗ ಒಂದ್ 15 ಡೇಸ್ ಏನೋ ನಮ್ಮ ಮನೆಯಿಂದ ಹೊರಗೆ ಬರ್ತಿರ್ಲಿಲ್ಲ. ತಲೆ ಮೇಲೆ ಏನೋ ಬಿದ್ದಂಗೆ ಏನೋ ಒಂಥರ ಲೋನ್ಲಿನೆಸ್ ತರ ಅನ್ನಿಸ್ತಾ ಇತ್ತು. ಬಟ್ ಯಾವಾಗ ನಾನು ಹೊರಗಡೆ ಬಂದು ಈ ವಾಕಿಂಗ್ ಅದು ಇದು ಅಂತೆಲ್ಲ ಸ್ಟಾರ್ಟ್ ಮಾಡಿದೆ, ನಂಗೊಂಥರ ಇದು ಬೆಸ್ಟ್ ಥೆರಪಿ ಆಗೋಗ್ಬಿಡ್ತು. ನಂಗಂತೂ ದಿನ ಹೊರಗ್ ಬರೋದು, ಯಾವ್ದಾದ್ರು ಹೊಸತನ್ನ ಎಕ್ಸ್ಪ್ಲೋರ್ ಮಾಡಕ್ಕೆ ತುಂಬಾನೇ ಖುಷಿ ಅನ್ಸುತ್ತೆ ಇಲ್ಲಿ. ಒಂದ್ 2 ಮಂತ್ಸ್ ಆಗ್ತಿದ್ದಂಗಂತೂ ನಾನ್ ಇಡೀ ಜಪಾನ್ ಎಲ್ ಬೇಕಲ್ಲಿ ಒಬ್ಳೆ ಆರಾಮ್ಸೆ ತಿರ್ಗೋಷ್ಟು ನನ್ಗೆ ಸ್ಟೇಬಲ್ ಆದೆ ಅಂತಾನೆ ಹೇಳ್ಬೋದು. ಜಪಾನಲ್ಲಿ ಕಷ್ಟ ಆಗೋದಂತ ಹೇಳಿದ್ರೆ ಲ್ಯಾಂಗ್ವೇಜ್ ಒಂದೇ. ಇಲ್ಲಿ ಲ್ಯಾಂಗ್ವೇಜ್ ಬ್ಯಾರಿಯರ್ ತುಂಬಾನೇ ಇದೆ. ಸೊ ಲ್ಯಾಂಗ್ವೇಜ್ ಒಂದು ಕರೆಕ್ಟ್ ಆಗಿ ಕಲ್ತ್ರೆ ಇಲ್ಲಿ ಆರಾಮ್ಸೆ ಜೀವನ ಮಾಡ್ಬೋದು. ಈ ವಾಕಿಂಗ್ ಸ್ಪಾಟ್ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಒಳ್ಳೆ ಗಾಳಿನೆಲ್ಲ ಎಂಜಾಯ್ ಮಾಡ್ಕೊಂಡು ವಾಪಸ್ ಮನೆಗೆ ಹೊರಡ್ತೀನಿ. ಮನೆಗೆ ಹೋದ್ಮೇಲೆ ಇನ್ನೇನಿಲ್ಲ, ರಾತ್ರಿಗೆ ಅಡ್ಗೆ ಮಾಡೋದು, ರಕ್ಷಿತ್ ಬರ್ತಾನೆ, ಊಟ ಮಾಡ್ಬಿಟ್ಟು ಮಲ್ಕೊಳ್ಳೋದು. ಸೊ ಜಪಾನ್ ಬಂದ್ಮೇಲೆ ಎವ್ರಿ ಡೇ ರುಟೀನ್ ನಂದು ಹೀಗೆ ಇರೋದು. ಹೊಸ ದೇಶದಲ್ಲಿ ಹೊಸತನ್ನ ಕಲಿಯೋದ್ರೊಳಗೆ ಸ್ವಲ್ಪ ಟೈಮ್ ಆಗಿತ್ತು, ಲೈಫ್ ಒಂಥರ ಪಾಸ್ ಆಗಿತ್ತು ಅಂತ ಹೇಳ್ಬೋದು. ಸೊ ಇನ್ಮೇಲಿಂದ ಆದಷ್ಟು ಕಂಟಿನ್ಯೂಸ್ ವಿಡಿಯೋಸ್ನ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಇದು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.